ಏನ್ರಪ್ಪ, ನಿಮ್ಮ ಫ್ರೆಂಡ್ಸ್ಗಳ್ಗೆ ಒಂದು ಒಳ್ಳೆ ಚಾಲೆಂಜ್ ಕೊಡ್ಬೋದು. ನಿಮ್ಮ ಫ್ರೆಂಡ್ಸ್ಗಳಿಗೆ ಎಷ್ಟು ಧೈರ್ಯ ಇದೆ ಅಂತ ನೀವು ತಿಳ್ಕೊಬೋದು. ಅಷ್ಟೇ ಅಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇದೆ ಅಂತಲೂ ಕೂಡ ನೀವು ತಿಳ್ಕೊಬೋದು. ಅದು ಯಾವಾಗ ಅಂದರೆ, ನಾನು ಸಜೆಸ್ಟ್ ಮಾಡೋ ಈ ಒಂದು ಐದು ಮೂವಿನ ನೋಡಿದ್ರೆ ಆವಾಗ ಕನ್ಫರ್ಮ್ ಆಗುತ್ತೆ. ಇವೇನು ಹಾಲಿವುಡ್ ಮೂವೀಸ್ ಏನಲ್ಲ, ನಮ್ಮ ಇಂಡಿಯನ್ ಹಾರರ್ ಮೂವೀಸ್ನೇ ನೋಡ್ರಿ. ನಿಮ್ಮ ಫ್ರೆಂಡ್ಸ್ಗಳ್ಗೆ ಏನಾದರೂ ಚಾಲೆಂಜ್ ಆಗ್ತಿರೋ ಅಥವಾ ನಿಮಗೆ ಧೈರ್ಯ ಇದೆ ಅಂತ ನೀವು ತಿಳ್ಕೊಬೇಕಾ? ಫಸ್ಟ್ ಈ ಒಂದು ಐದು ಮೂವಿನ ನೋಡ್ಬಿಡ್ರಿ. ನೀವು ಸಕ್ಸಸ್ಫುಲ್ಲಾಗಿ ಐದು ಮೂವಿನೂ ಕಂಟಿನ್ಯೂಸ್ ಆಗಿ ಎಲ್ಲೂ ಪಾಸ್ ಮಾಡ್ದಂಗೆ, ಎಲ್ಲೂ ಸ್ಕ್ರೋಲ್ ಮಾಡ್ದಂಗೆ, ಎಲ್ಲೂ ಯಾವುದೇ ಸೀನ್ನ ಎಗರಿಸ್ದಂಗೆ ನೋಡಿದ್ರಿ ಅಂದರೆ ಪಕ್ಕಾ ನಿಮಗೆ ಧೈರ್ಯ ಇದೆ ಅಂತಲೇ ಅರ್ಥ. ಬನ್ರಿ, ಅದಕ್ಕೂ ಮುಂಚೆ ಈ ಐದು ಮೂವಿ ಯಾವ್ಯಾವು ಅಂತ ನೋಡ್ಕೊಂಬರೋಣ. ಐದನೇದಾಗಿ ಮುಂಜ್ಯ. ಈ ಮೂವಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದು ಸ್ತ್ರೀ ಯೂನಿವರ್ಸಲ್ಲಿ ಬರುತ್ತೆ. ಹೌದು, ನಾನು ಸ್ತ್ರೀ ಸ್ತ್ರೀ ಟು ಎರಡು ನೋಡಿದ್ದೀನಿ. ಬಟ್ ಆ ಮೂವಿ ನನಗೇನು ಅಷ್ಟು ಭಯ ಪಡಿಸ್ಲಿಲ್ಲ. ಬಟ್ ಈ ಮೂವಿ ಒಂದು ಸ್ವಲ್ಪ ಭಯ ಹುಟ್ಟಿಸ್ತು. ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ಮೂವೀಸ್ಗೆ ಆಗಲಿ ಸ್ಟೋರಿ ಲೈನ್ನ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಯಾಕಂದರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಜಸ್ಟ್ ಈ ಮೂವಿ ಹೆಂಗಿದಾವೆ ಅವನ್ನ ನೋಡಿ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅನ್ನೋದನ್ನು ನೀವೇ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೇಕು. ಮುಂಜ್ಯ ಇದು ಕೂಡ ತುಂಬ ಭಯಂಕರವಾಗಿರುತ್ತೆ. ಇಲ್ಲಿ ಬರೋ ಆರು ವರ್ಷದ ಬ್ರಾಹ್ಮಣ ಪಿಚಾಚಿ ಯಾವ್ಯಾವ ಥರ ಪ್ರಾಬ್ಲಮ್ ಕೊಡುತ್ತೆ ಅಂತ ನೀವು ಈ ಮೂವಿ ನೋಡೇ ತಿಳ್ಕೊಬೇಕು. ಈ ಮೂವಿನಲ್ಲಿ ಕಾಮಿಡಿ ಇರೋ ಟೈಮಲ್ಲಿ ಕಾಮಿಡಿನೂ ಇದೆ, ಹಾಗೇನೆ ನೀವು ನಡ್ಗೋ ಥರ ಭಯಂಕರ ಸೀನ್ಸ್ಗಳು ಕೂಡ ಇದ್ದಾವೆ. ಆವಾಗಲೇ ಹೇಳಿರೋ ಥರ ಇದು ಬಂದಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಇದರ I M D B six point three ಇದೆ. ಮತ್ತು ಈ ಮೂವಿ ಜಿಯೋ ಹಾಟ್ಸ್ಟಾರ್ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಹೋಗಿ ನೋಡಿಲ್ಲ ಅಂದರೆ ನೋಡಿ. ಅಪ್ಪಿತಪ್ಪಿ ಈ ಮೂವಿನ ನೀವು ನೋಡಿದ್ದೀರಾ ಅಥವಾ ವಾಚ್ ಮಾಡಿ ಕಂಪ್ಲೀಟ್ ಮಾಡಿದ್ರಾ, ನೆಕ್ಸ್ಟ್ ನೋಡಬೇಕಾಗಿರೋ ಮೂವಿನೇ Demonty colony. ಈ ಮೂವಿ ಬಂದಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಈ ಮೂವಿ ಫಸ್ಟ್ ಪಾರ್ಟೇ ಅವಾಗೇ ಸೂಪರ್ ಹಿಟ್ ಆಗಿತ್ತು. ಮ್ಯಾಕ್ಸಿಮಮ್ ಈ ಮೂವಿ ನಡೆಯೋದು ಒಂದೇ ರೂಮಲ್ಲಿ, ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಒಂದೇ ರೂಮಲ್ಲಿದೆ. ಬಟ್ ಅಲ್ಲಿ ಬರೋ ಥಿಂಗ್ಸು ಮತ್ತು ಆರ್ ಆರ್ ಎಲಿಮೆಂಟ್ಸು ಸಿಕ್ಕಾಪಟ್ಟೆ ಭಯಂಕರವಾಗಿದ್ದಾವೆ. ರೀಸೆಂಟಾಗಿ ಪಾರ್ಟ್ ಟು ಬಂದಿತ್ತು, ಅದಕ್ಕೂ ಕೂಡ ಪಾರ್ಟ್ ಒನ್ನಿಗೆ ಇಂಟರ್ಲಿಂಕು ಸಖತ್ತಾಗೆ ಮಾಡಿದರು. ಅದೇ ಥರ ಫಿಲಮ್ ಕೂಡ ಸೂಪರ್ ಹಿಟ್ ಆಗಿತ್ತು. ಇದರ I M D B rating ಬಂದ್ಬಿಟ್ಟು ಟೆನ್ಗೆ ಸೆವೆನ್ ಇದೆ. ಹೌದು, ಎರಡು ಪಾರ್ಟ್ಗಳು ಕೂಡ ನನಗೆ ಇಷ್ಟ ಆದವು. ನೀವು ಇಲ್ಲಿವರೆಗೂ ಏನಾದರೂ ಈ ಮೂವಿನ ನೋಡಿಲ್ಲ ಅಂದರೆ ಫಸ್ಟು ನೋಡಿ. ಒಂದು ಪಕ್ಷ ನೀವು ಈ ಮುಂಜಿಯಾ ಮತ್ತು ಡೆಮೋಂಟಿ ಕಾಲೋನಿಯ ಎರಡೂ ಫಿಲಮ್ಸು ನೋಡಿದ್ರಿ ಅಂತಲೇ ಅಂದ್ಕೊಳ್ರಿ. ನೆಕ್ಸ್ಟ್ ನೋಡಬೇಕಾಗಿರೋದೇ masooda. ಇದು ನನ್ನ ಸಜೆಷನಲ್ಲಿ ಮೂರನೇದಾಗಿರುತ್ತೆ. ಇದು ಒಂದು ಥರ ಬೆಸ್ಟ್ ಆರ್ ಆರ್ ಮೂವಿ ಅಂತಲೇ ಹೇಳ್ಬೋದು ಎಂಟೈರ್ ಟಾಲಿವುಡ್ಡಲ್ಲಿ. ಒಂದು ಟೈಮಲ್ಲಿ ಅರುಂಧತಿ ಮೂವಿ ಬಂದಿದ್ದಾಗ ಪಶುಪತಿ ಕ್ಯಾರೆಕ್ಟರ್ಗೆ ಎಲ್ರೂ ಸ್ಟನ್ನಾಗಿ ಹೋಗಿದ್ರು, ಯಾಕಂದರೆ ಆ ಒಂದು ಕ್ಯಾರೆಕ್ಟರ್ ಡಿಸೈನು ಆ ರೇಂಜಿಗಿತ್ತು. ಅದೇ ಥರ ಇದರಲ್ಲಿ ಬರೋ masooda ಕ್ಯಾರೆಕ್ಟರ್ ಕೂಡ ಅಷ್ಟೇ ಭಯಂಕರವಾಗಿದೆ. ಡೆಫಿನೆಟ್ಲಿ ಈ ಒಂದು ಕ್ಯಾರೆಕ್ಟರ್ಗೆ ಮತ್ತು ಪ್ರೀ ಕ್ಲೈಮ್ಯಾಕ್ಸು ಮತ್ತು ಈ ಮೂವಿನಲ್ಲಿರೋ ಕ್ಲೈಮ್ಯಾಕ್ಸ್ಗೆ ನೀವೆಲ್ಲ ಹೆದ್ರುಕೊಳ್ಳೋದಂತೂ ಪಕ್ಕ. ಕ್ಲೈಮ್ಯಾಕ್ಸ್ ನೋಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಪ್ಪ. ಈ ಮೂವಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
ಮತ್ತು ಇದು ಆಹಾದಲ್ಲಿ ಮತ್ತು ಪ್ರೈಮ್ ವಿಡಿಯೋದಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಇದರ I M D B rating ಬಂದ್ಬಿಟ್ಟು ಸೆವೆನ್ ಪಾಯಿಂಟ್ ಟೂ ಇದೆ. ನಾನು ನೋಡಿದಂಥ ರೀಸೆಂಟಾಗಿ ರಿಲೀಸ್ ಆದಂಥ one of the best horror movie ಇದು. ಅಪಿತಪ್ಪಿ ಈ ಮೂರು ಫಿಲಮ್ಸ್ನು ಕೂಡ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ರೆ ನೀವು ನೆಕ್ಸ್ಟ್ ನೋಡಬೇಕಾಗಿರೋದನ್ನೇ Tumbbad. ಮರಾಠಿ ಇಂಡಸ್ಟ್ರಿಯಿಂದ ಬಂದ್ಬಿಟ್ಟು ಜಸ್ಟು ಮೌತ್ ಆಫ್ ಸ್ಪ್ರೆಡ್ಡಿಂದ ನಮ್ಮ ಹೋಲ್ ಇಂಡಿಯಾದಲ್ಲಿ ಒಂಥರ ಒಳ್ಳೆ ನೇಮ್ ಮಾಡಿದಂಥ ಈ Tumbbad ರೀ ರಿಲೀಸ್ ಆಗ್ದಲ್ಲೇ ಒರಿಜಿನಲ್ ಕಲೆಕ್ಷನ್ಗಿಂತ ಜಾಸ್ತಿನೇ ಕಲೆಕ್ಟ್ ಮಾಡ್ತು ಈ ಮೂವಿ. ಈಗ ಇದರ ಪಾರ್ಟು ಬೇರೆ ಬರ್ತಾ ಇದೆ, ಅದಕ್ಕೆ ಮಾತ್ರ ನಾನು ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಮೂವಿ ಬಂದಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಈ ಮೂವಿ ಪ್ರೆಸೆಂಟ್ಲಿ ಸ್ಟ್ರೀಮ್ ಆಗ್ತಾ ಇರೋದು ಪ್ರೈಮ್ ವಿಡಿಯೋದಲ್ಲಿ. ಇದರ I M D B rating ಬಂದ್ಬಿಟ್ಟು ಏಯ್ಟ್ ಪಾಯಿಂಟ್ ಟೂ. ಈ ರೇಟಿಂಗ್ಗೆ ಗೊತ್ತಾಗುತ್ತಲ್ಲ ನಿಮಗೆ ಮೂವಿ ಯಾವ ಥರ ಇದೆ ಅಂತ. ಇನ್ನೇನು ಬೇಡ ಗುರು, ಈ ಮೂವಿನಲ್ಲಿ ಬರೋ ಇಂಟ್ರೊಡಕ್ಷನ್ ಸೀನು, ಅಜ್ಜಿ ಎಂಟ್ರೆನ್ಸ್ನ ನೀವು ನೋಡ್ಬಿಟ್ರೆ ಫಿಲಮ್ಸ್ಗೆ ಸ್ಟನ್ ಆಗೋಗ್ತೀರಾ. ಮತ್ತು ಇದ್ರಲ್ಲಿ ಬರೋ ಕ್ಲೈಮ್ಯಾಕ್ಸ್ಗೂ ಅಷ್ಟೇ ನೀವು ಸ್ಟನ್ ಆಗಿಲ್ಲ ಅಂದರೆ ಕೇಳಿ. I think ನೀವು ಫಸ್ಟ್ ಟೈಮು Tumbbadನ ನೋಡ್ತಾ ಇದ್ರೆ ಗ್ಯಾರಂಟಿ ಫಿಲಮ್ ಫುಲ್ಲು ಕಣ್ಬಿಟ್ಕೊಂಡಂಗೆ ನೋಡಿರೋಕೆ ಚಾನ್ಸೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಒಂದಲ್ಲ ಒಂದು ಸೀನಲ್ಲಿ ಅಟ್ಲೀಸ್ಟ್ ಸೀನಾದರೂ ಪಾಸ್ ಮಾಡಿರ್ತೀರಾ, ಅಥವಾ ಥಿಯೇಟರ್ನಲ್ಲಿದ್ದರೆ ಕಣ್ಣು ಕಿವಿ ಮುಚ್ಕೊಂಡಾದ್ರೂ ಕುತ್ಕೊಂಡಿರ್ತೀರಾ. ಒಟ್ಟಿನಲ್ಲಿ one of the best Indian horror ಮೂವಿನಲ್ಲಿ ಇದು ಕೂಡ ಒಂದು. ಅದೇ ಥರ ಇದರಲ್ಲಿ ಮಾರಲ್ಲು ಮತ್ತು ಇದರಲ್ಲಿ ಬರೋ ಅಸ್ತಾರಿ ಕ್ಯಾರೆಕ್ಟರ್ನ ಕೂಡ ಸಖತ್ತು ಪ್ರೆಸೆನ್ಸ್ ಮಾಡಿದ್ದಾರೆ. ಇನ್ನು ಈ ನಾಲ್ಕು ಮೂವಿನ ನೀವು ನೋಡಿದ್ರಾ, ಇನ್ನು ಲಾಸ್ಟಲ್ಲಿ ನೋಡಬೇಕಾಗಿರೋದೇ Bramayugam. ಈ ಮೂವಿ ಇರೋದೇ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಹೇಳ್ಬಿಟ್ಟು ಏಯ್ಟೀಸ್ ನೈಂಟೀಸಲ್ಲಿ ಬಂದಿಲ್ಲ ಗುರು, ಈ ಮೂವಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದರಲ್ಲಿ ಬರೋದೇ ನಾಲ್ಕೈದು ಕ್ಯಾರೆಕ್ಟರು. ಈ ಮೂವಿನ ನೋಡ್ತಾ ಇದ್ದರೆ ನಿಮಗೆ ಮೂವಿ ನೋಡ್ತಿದ್ದೀನಿ ಅಂತ ಎಲ್ಲೂ ಅನ್ಸಲ್ಲ, ಯಾವುದೋ ಒಂದು ಮನೇಲಿ ಆಗ್ತಿರೋ ಒಂದು ದೃಶ್ಯನ ಲೈವಲ್ಲಿ ಕುತ್ಕೊಂಡು ನೋಡ್ತಿದ್ದೀನಿ ಅನ್ಸುತ್ತೆ. ಈ ಮೂವಿ ಆದಮೇಲೂ ಕೂಡ ನಿಮಗೆ ತಲೆಯಲ್ಲಿ ಅದೇ ರನ್ ಆಗ್ತಾ ಇರುತ್ತೆ. ಇದೊಂಥರ ಸ್ಲೋ ಪಾಯ್ಸನ್ ಇದ್ದಂಗೆ, ಒಂದಿನ ಅಲ್ಲ ಎರಡು ದಿನ ಆದರೂ ತಲೆಯಲ್ಲಿ ಅದೇ ರನ್ ಆಗ್ತಿರುತ್ತೆ. ಅಷ್ಟು ರಿಯಲಿಸ್ಟಿಕ್ ಆಗಿ ನ್ಯಾಚುರಲ್ ಆಗಿ ಮಲಯಾಳಂ ಇಂಡಸ್ಟ್ರಿಯವರು ಒಂದು ಒಳ್ಳೆ ಕಲ್ಟ್ ಕ್ಲಾಸಿಕ್ ಮೂವಿನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಲ್ಲಿವರೆಗೂ ನಮ್ಮವ್ರು ಯಾರು ಅಷ್ಟು ಜನ ಈ ಮೂವಿನ ನೋಡಿಲ್ಲ. ಈ ಮೂವಿ ನಮ್ಮ ಕನ್ನಡದಲ್ಲಿ ಕೂಡ ಅವೈಲಬಲ್ ಇದೆ. ಇದರಲ್ಲಿ ಬರೋ ಮಮ್ಮೂಟಿ ಆ್ಯಕ್ಟಿಂಗು ಮಾತ್ರ ಸಿಕ್ಕಾಪಟ್ಟೆ ಸೈಕ್ ಇದೆ. I think ಈ ಮೂವಿನ ನೀವು ಫುಲ್ಲಾಗೆ ನೋಡಲ್ಲ ಅಂತ ನಾನು ಭಾವಿಸಿದ್ದೀನಿ. ಇದರಲ್ಲಿ ಬರೋ ಕ್ಯಾರೆಕ್ಟರ್ಗಳು ಅಷ್ಟೇ ಅಲ್ಲ, ಈ ಒಂದು ವರ್ಲ್ಡ್ ಬಿಲ್ಡಿಂಗು ಮತ್ತು ಸ್ಕ್ರೀನ್ ಪ್ಲೇ, ಥಾಟು ಎಲ್ಲ ಕೂಡ ನಿಮಗೆ ಆಶ್ಚರ್ಯಪಡಿಸೋದಂತೂ ಪಕ್ಕ. ಇವು ನೋಡ್ರಪ್ಪ ನಾನು ನಿಮಗೆ ಸಜೆಸ್ಟ್ ಮಾಡೋ ಬೆಸ್ಟು ಐದು ಹಾರರ್ ಮೂವೀಸು. ಇಲ್ಲಿವರೆಗೂ ಈ ಮೂವಿಗಳಲ್ಲಿ ಯಾವುದಾದ್ರೂ ಒಂದು ನೋಡಿದಿರಾ ನೀವು? ಆ ಮೂವಿ ನೇಮ್ನ ಕಮೆಂಟ್ ಮಾಡಿ. ಅಟ್ಲೀಸ್ಟು ಎಲ್ಲ ಮೂವಿನೂ ನೀವು ನೋಡಿದಿರಾ ಅಂದರೆ ನಾನು ಹೇಳೋ ಥರ ಪಕ್ಕ ಧೈರ್ಯವಂತರಂತಾನೆ ನೀವು. ಇನ್ನು ಚಾಲೆಂಜ್ ಕೊಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್ಗಳಿಗೆ. ಫಸ್ಟು ಈ ಮೂವೀಸ್ನ ನೀವು ನೋಡಿ, ನಿಮ್ಗಿಷ್ಟ ಆದರೆ ಬೇರೆಯವ್ರಿಗೆ ಸಜೆಸ್ಟ್ ಮಾಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಇಂಥ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಬಾಯ್.